ಬಂಜಾರ ಭೋವಿ ಕೊರಚ ಕೊರಮ ಸಮುದಾಯದ ವತಿಯಿಂದ ರಾಜ್ಯ ಸರ್ಕಾರದ ಒಳ ಮೀಸಲಾತಿ ನೀತಿಯನ್ನು ಖಂಡಿಸಿ ಇಂದು ಆಳಂದಿನಲ್ಲಿ ಪ್ರತಿಭಟನೆ ಮಾಡಲಾಯಿತು. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಕೇಂದ್ರ ಬಸ್ ನಿಲ್ದಾಣದ ಎದುರುಗಡೆಗೆ ಬಂಜಾರ ಕ್ರಾಂತಿ ದಳದ ವತಿಯಿಂದ ತಾಲೂಕಿನ ಬಂಜಾರ ಭೋವಿ ಕೋರಮ ಕೋರಚ ಸಮುದಾಯದ ವತಿಯಿಂದ ರಾಜ್ಯ ಸರ್ಕಾರದ ಒಳ ಮೀಸಲಾತಿ ನೀತಿಯನ್ನು ಖಂಡಿಸಿ ಬೃಹತ್ ಪ್ರತಿಭಟನೆ ಮಾಡಿ ತಹಸೀಲ್ದಾರ್ ಅಣ್ಣಾರಾವ್ ಪಾಟೀಲ್ ಮುಖಾಂತರ ಮುಖ್ಯಮಂತ್ರಿಯವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಮತ್ತು ಎಲ್ಲ ಸಮುದಾಯದವರು, ನಮ್ಮ ಗುತ್ತೇದಾರವರು ಮತ್ತು ಬಂಜಾರ, ಬೋವಿ, ಕೊರ್ಚ, ಕುರುಬ ಸಮಾಜದ ಎಲ್ಲ ನಾಯಕರು, ನಮ್ಮ ಚಂದು ಜಾಧವ್ ಅಣ್ಣವರು, ಶ್ಯಾಮರಾವ್ ರಾಠೋಡ್, ವಕೀಲ್ ಸಾಹೇಬರು ಎಲ್ಲರೂ ಇಲ್ಲಿ ನಮ್ಮ ಆಳಂದು ಟೌನ್ ಅಲ್ಲಿ ರೋಡ್ ಮೇಲೆ ಕೂತಿ ಇವತ್ತು ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಇದು ಯಾಕಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಪಾಲು ಸಮಬಾಳು ಅಂತ ಘೋಷಣೆ ಮಾಡ್ಯಾರ. ಇವತ್ತು ನಾಗಮೋಹನ್ ದಾಸ್ ವರದಿಯವ್ರ ಬಗ್ಗೆ ನಮ್ಮ ಗುತ್ತೇದಾರರು ಸವಿಸ್ತಾರವಾಗಿ ಹೇಳ್ಯಾರ. ನಾಗಮೋಹನ್ ದಾಸ್ ವರದಿ ಅದಕ್ಕೆ ನಾವು ಟೋಟಲಿ ರಿಜೆಕ್ಟ್ ಮಾಡ್ಬೇಕಂತ ಹೇಳ್ತೀವಿ. ಯಾಕಂದ್ರ ನಾಗಮೋಹನ್ ದಾಸ್ ವರದಿಯಲ್ಲಿ ಕೂಡ ನಮ್ಮ ಜನಸಂಖ್ಯೆ 2016ನೇ ಇಸ್ವಿಯಲ್ಲಿ ಬಂಜಾರ ಸಮಾಜದ ಜನಸಂಖ್ಯೆ 19 ಲಕ್ಷ ಅಂತೇಳಿ ಸರ್ಕಾರ ಘೋಷಣೆ ಮಾಡಿತ್ತು. ಈ ವರದಿ ಪ್ರಕಾರ, ಈಗಿನ ವರದಿ ಪ್ರಕಾರ ಕೇವಲ 14 ಲಕ್ಷ ಅಂತ ತೋರ್ತಾ ಇದ್ದಾರೆ. ಯಾಕೆ ನಮ್ ಜನಸಂಖ್ಯೆ ಹೆಂಗ್ ಕಡಿಮೆ ಆಯ್ತು? ಇದು ಟೋಟಲ್ ಸರ್ವೆ ಸರಿಯಾಗಿಲ್ಲ, ಸರ್ವೆ ಸರಿಯಾಗಿಲ್ಲ. ಆಮೇಲೆ ನಾಗಮೋಹನ್ ದಾಸ್ ವರದಿಯವರು 5 ಕ್ಯಾಟಗರಿ ಮಾಡಿದ್ರು, 6 5 4 1 1 4 6 5 1. ಆದ್ರೆ ಈಗ ಈ ಸರ್ಕಾರ, ಇವತ್ತು ಕಾಂಗ್ರೆಸ್ ಸರ್ಕಾರ ತಮ್ಮ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಇದನ್ನ ಮಿಕ್ಸ್ ಮಾಡಿ ಗೊಂದಲ ಕ್ರಿಯೇಟ್ ಮಾಡ್ಯಾರ. ಇವತ್ತು ಕ್ಯಾಟಗರಿ ಎ, ಬಿ, ಸಿ. ಮತ್ತೆ ಒಂದು ಆಘಾತಕಾರಿ ವಿಷಯ ಏನಂತಂದ್ರ, ಎಲ್ಲ ಮೀಡಿಯಾದಲ್ಲಿ, ಪೇಪರ್ ಅಲ್ಲಿ ಸ್ಪರ್ಶರು ಅಸ್ಪೃಶ್ಯರು ಅಂತ ಹೇಳಿ ಬಹಳ ಹೈಲೈಟ್ ಮಾಡ್ತಾ ಇದ್ದಾರೆ. ಇದರ ಹಿಂದೆ ದುರುದ್ದೇಶ ಇದೆ ಇವ್ರದ್ದು. ಇವ್ರ ಉದ್ದೇಶ ಸರಿ ಇಲ್ಲ. ನಮ್ಮ ಸಮುದಾಯಗಳನ್ನ ಮುಂದಿನ ಬರೋ ದಿವಸಗಳಲ್ಲಿ ಹೆಂಗೆ ತೆಗಿಬೇಕಂತ ಹೇಳಿ ಪ್ಲಾನ್ ಮಾಡಿ ನಮ್ಮ ಕ್ಯಾಟಗರಿ ಮಾಡ್ಯಾರ. ಇವತ್ತು ನಮ್ಮ ಕ್ಯಾಟಗರಿಗೆ ನಾಲ್ಕು ಜಾತಿಗೆ 4.5% ಹಿಂದೆ ಬೊಂಬೈ ಸರ್ಕಾರ ಕೊಟ್ಟಿತ್ತು. ಈಗ ನಾಲ್ಕು ಕ್ಯಾಟಗರಿಗೆ 1% ಜಾಸ್ತಿ ಮಾಡಿ 59 ಜಾತಿಗಳು ಸೇರ್ಸಾರ. ಅಂದ್ರೆ 63 ಜಾತಿಗೆ 5%. ಇದು ನಮಗೆ ಡಿವೈಡ್ ಅಂಡ್ ರೂಲ್ ಪಾಲಿಸಿ ಮಾಡ್ತಾ ಇದ್ದಾರೆ. ಇವತ್ತು ಅಲೆಮಾರಿ ಜನರಿಗೆ, ಅವ್ರ ಬಗ್ಗೆನೂ ನಮಗೆ ಬಹಳ ಕಳಕಳಿ ಕಾಳಜಿ ಅದ, ಅವ್ರ ಬಗ್ಗೆನೂ ಚಿಂತನೆ ಅದ ನಮಗೆ. ಅಲೆಮಾರಿ ಜನರಿಗೂ ಕೂಡ ಇವತ್ತು ಅನ್ಯಾಯ ಮಾಡಿದ್ದಾರೆ. ಇವತ್ತು ಈ ಸರ್ಕಾರಕ್ಕೆ ನಾವು ಖಂಡನೆ ಮಾಡ್ತೀವಿ ಇದನ್ನ. ಇದು ಒಂದೇ ಅಲ್ಲ, ಭಾઈಯೋ ಸಾಂಭળೋ फौजी, तम धन्यवाद करू छु. अबेती कोनी 2000 ಕನ್ನಾತಿ ಧಾರೇತಿ 2011ರಿಂದ ನಾವು ಇದು ಹೋರಾಟ ಮಾಡ್ಕೊ.
ನಾಗಮೋಹನ್ ದಾಸ್ ವರದಿ ತಿರಸ್ಕಾರ ಮಾಡಲೇಬೇಕು, ಮಾಡಲೇಬೇಕು. ನಾಗಮೋಹನ್ ದಾಸ್ ವರದಿ ತಿರಸ್ಕಾರ ಮಾಡಲೇಬೇಕು, ಮಾಡಲೇಬೇಕು. ಏನೇ ಬರಲಿ, ಏನೇ ಬರಲಿ.
ಈ ಪ್ರತಿಭಟನೆಯಲ್ಲಿ ಮಾಜಿ ಸಂಸದರಾದ ಡಾಕ್ಟರ್ ಉಮೇಶ್ ಜಾಧವ್, ಕ್ರಾಂತಿ ದಳದ ರಾಜ್ಯ ಅಧ್ಯಕ್ಷ ರಾಜು ಚೌಹಾಣ್, ಸುನಿಲ್ ಮಹಾರಾಜ್, ಶಿವಾಜಿ ರಾಠೋಡ್, ಸುಭಾಷ ಪೂಜಿ, ಸಂಜಯ್ ನಾಯಕ್, ಕಂಟು ರಾಠೋಡ್, ರಾಮಚಂದ್ರ ಚೌಹಾಣ್, ಕಿಶನ್ ರಾಠೋಡ್ ಸೇರಿದಂತೆ ಅನೇಕರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. Prabhugouda, On Spot News, Aland. Jeeva Super Speciality Trauma Emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು, ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ ಕಾಲೋನಿ, ಕಲಬುರಗಿ. ಮೊಬೈಲ್ ನಂಬರ್ 9380736005ಗೆ ಸಂಪರ್ಕಿಸಿ.